ನಮಸ್ಕಾರ ಸ್ನೇಹಿತರೆ, ಜೀವನ ಅಂದರೆ ಒಂದು ವಿಚಿತ್ರ ಪಯಣ. ನಾವೊಂದು ಅಂದ್ಕೊಂಡ್ರೆ ವಿಧಿ ಮತ್ತೊಂದನ್ನು ಬರೆದಿರುತ್ತೆ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿ, ಪುಣೆನಂತಹ ನಗರದಲ್ಲಿ ಸ್ವಂತ ಫ್ಲಾಟ್ ಖರೀದಿಸಿ, ಅಪ್ಪ ಅಮ್ಮ ನೋಡಿದ ಹುಡುಗಿಯನ್ನ ಮದುವೆಯಾಗಿ ನನ್ನ ಬದುಕು ಒಂದು ಸರಳ ರೀತಿಯಲ್ಲಿ ಸಾಗ್ತಿದೆ ಅಂದ್ಕೊಂಡಿದ್ದೆ. ಆದರೆ ಆ ದಾರಿಯಲ್ಲಿ ವಿಧಿ ಇಂತಹ ತಿರುವುಗಳನ್ನ ಬರೆಯುತ್ತೆ ಅಂತ ನನಗೆ ಆಗ್ತಿಲ್ದಿರಲಿಲ್ಲ. ಈ ಕಥೆ ನನ್ನದು, ವಿನಯ್ ಎಂಬ ಒಬ್ಬ ಸಾಮಾನ್ಯ ಯುವಕನದ್ದು. ನನ್ನ ಹೆಸರು ವಿನಯ್. ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣ ಕೈತುಂಬ ಸಂಬಳದ ಕೆಲಸ, ಪುಣೆಯಲ್ಲಿ ಒಂದು 2 BHK flat, ಎಲ್ಲವೂ ಅಂದುಕೊಂಡಂತೆ ನಡೀತಿತ್ತು. ಮಗ, ಇನ್ನೇನ್ ಬೇಕು, ಒಂದು ಮದುವೆ ಮಾಡ್ಕೋ, ನಮ್ಮ ಜವಾಬ್ದಾರಿ ಮುಗಿಯುತ್ತೆ ಅಂದ್ರು ಅಪ್ಪ ಅಮ್ಮ. ನನಗೂ ಸರಿ ಅನ್ಸ್ತು. ಪ್ರೀತಿ ಪ್ರೇಮದ ಬಗ್ಗೆ ನನಗೆ ದೊಡ್ಡ ಕಲ್ಪನೆಗಳೇನೂ ಇರಲಿಲ್ಲ. ರಶ್ಮಿ ನೋಡಲು ಸುಂದರವಾಗಿದ್ದಳು, ಸುಸಂಸ್ಕೃತ ಕುಟುಂಬದ ಹುಡುಗಿ. ನಮ್ಮಿಬ್ಬರ ಮದುವೆ ಬಹಳ ಅದ್ಧೂರಿಯಾಗಿ ನಡೆದಿತು. ಮದುವೆಯಾದ ಮೊದಲ ಕೆಲವು ತಿಂಗಳುಗಳು ಕನಸಿನಂತೆ ಕಳೆದು ಹೋದವು. ಹೊಸ ಸಂಸಾರ, ಹೊಸ ಜವಾಬ್ದಾರಿಗಳು. ನಾವಿಬ್ರು ನಮ್ಮದೇ ಪ್ರಪಂಚದಲ್ಲಿ ಖುಷಿಯಾಗಿದ್ವಿ. ನಾನು ಬೆಳಗ್ಗೆ ಆಫೀಸಿಗೆ ಹೋದರೆ ಸಂಜೆ ಬರುವುದನ್ನೇ ಅವಳು ಕಾಯ್ತಿದ್ದಳು. ವೀಕೆಂಡ್ಗಳಲ್ಲಿ ಮಾಲ್, ಸಿನಿಮಾ, ಹೊರಗಡೆ ಊಟ. ನಮ್ಮದೊಂದು ಪರಿಪೂರ್ಣ ಮಧ್ಯಮ ವರ್ಗದ ಕುಟುಂಬದ ಚಿತ್ರಣವಾಗಿತ್ತು. ಆದರೆ ಈ ಖುಷಿಯ ಬಣ್ಣಗಳು ನಿಧಾನವಾಗಿ ಮಾಸಲು ಶುರುವಾದವು. ಮೊದ್ಮೊದ್ಲು ನನ್ನ ಭ್ರಮೆ ಅಂದ್ಕೊಂಡಿದ್ದೆ. ಆದ್ರೆ ದಿನ ಕಳೆದಂತೆ ರಶ್ಮಿಯ ನಡವಳಿಕೆಯಲ್ಲಿ ಬದಲಾವಣೆ ಸ್ಪಷ್ಟವಾಗಿ ಕಾಣ್ತಿತ್ತು. ಅವಳು ಯಾವಾಗ್ಲೂ ಫೋನ್ನಲ್ಲೇ ಮುಳುಗಿರ್ತಿದ್ದಳು. ನಾನು ಹತ್ರ ಬಂದಾಗೆಲ್ಲ ಫೋನ್ ಬಚ್ಚಿಡಲು ಪ್ರಯತ್ನಿಸ್ತಿದ್ದಳು. ರಾತ್ರಿ ಹೊತ್ತು ಯಾರೊಂದಿಗೂ ಪಿಸುಮಾತಿನಲ್ಲಿ ಮಾತನಾಡ್ತಿದ್ದಳು. ಒಂದು ದಿನ ನಾನು ಕೇಳಿಯೇ ಬಿಟ್ಟೆ. ವಿನಯ್, ರಶ್ಮಿ, ಇತ್ತೀಚೆಗೆ ನೀನು ತುಂಬಾ ಬದಲಾಗಿದ್ಯಾ? ಏನಾಗಿದೆ? ಯಾಕೆ ಯಾವಾಗ್ಲೂ ಫೋನ್ನಲ್ಲೇ ಇರ್ತೀಯಾ? ರಶ್ಮಿ ಗಾಬರಿಯಿಂದ, ಏನೂ ಇಲ್ಲ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೆ ಅಷ್ಟೇ, ನಿಮ್ಗೆ ಯಾಕೆ ಅನುಮಾನ? ಅವಳ ಉತ್ತರ ಸಮಾಧಾನ ತರಲಿಲ್ಲ. ನನ್ನ ಮನಸ್ಸಿನಲ್ಲಿ ಅನುಮಾನದ ಹುಳ ಹುಕ್ಕಿತ್ತು. ಅದು ದಿನೇ ದಿನೇ ದೊಡ್ಡದಾಗ್ತಾ ಇತ್ತು. ಒಂದು ದಿನ ಆಫೀಸಿನಿಂದ ಬೇಗ ಮನೆಗೆ ಬಂದೆ. ಬೆಡ್ರೂಮಿನ ಬಾಗಿಲು ಮುಚ್ಚಿತ್ತು. ಒಳಗಿನಿಂದ ಅವಳ ನಗಿನ ಸದ್ದು ಕೇಳಿಸ್ತಾ ಇತ್ತು. ರಶ್ಮಿ ಫೋನ್ನಲ್ಲಿ, ಹೌದಾ ರೋಹನ್, ಮಿಸ್ you to, ಇವರು ಆಫೀಸಿಂದ ಬರೋ ಹೊತ್ತಾಯಿತು, ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್. ರೋಹನ್ ಈ ಹೆಸರು ನನ್ನ ತಲೆಯಲ್ಲಿ ಸುತ್ತಿಗೆಯಿಂದ ಹೊಡೆದ ಹಾಗೆ ಮಾಡ್ತು. ಬಾಗಿಲು ತಟ್ಟಿದೆ. ಅವಳು ಗಾಬರಿಯಿಂದ ಫೋನ್ ಕಟ್ ಮಾಡಿ ಬಾಗಿಲು ತೆರೆದಳು. ಅವಳ ಮುಖ ಬೆಳ್ಳಗಾಗಿತ್ತು. ವಿನಯ್, ಯಾರು ರೋಹನ್? ರಶ್ಮಿ ತಡವರಿಸುತ್ತಾ, ಅದು ನನ್ನ college friend. Vinay, college friend ಹತ್ರ ಮಿಸ್ you to ಅಂತಾರ? ನಿಜ ಹೇಳ ರಶ್ಮಿ, ಏನಿದು? ಅಂದು ರಾತ್ರಿ ನಡೆದ ವಾಗ್ವಾದದಲ್ಲಿ ಸತ್ಯ ಹೊರಬಂತು. ರೋಹನ್ ಅವಳ ಕಾಲೇಜ್ ಲವರ್. ಮನೆಯವರ ಬಲವಂತದಕ್ಕೆ ನನ್ನನ್ನು ಮದುವೆಯಾಗಿದ್ದಳೇ ಹೊರತು ಅವಳ ಮನಸ್ಸಿನಲ್ಲಿ ಇನ್ನೂ ಅವನೇ ಇದ್ದ. ನಮ್ಮ ಮದುವೆ ಅವಳಿಗೊಂದು ಹೊಂದಾಣಿಕೆ ಅಷ್ಟೇ ಆಗಿತ್ತು. ನನ್ನ ಕಾಲು ಕೆಳಗಿನ ಭೂಮಿ ಕುಸಿದು ಹೋದ ಹಾಗಾಯಿತು. ನಾನು ಪ್ರೀತಿಸಿದ, ನಂಬಿದ ಹೆಂಡತಿ ನನಗೆ ಮೋಸ ಮಾಡಿದ್ದಳು. ಆ ಮನೆಯ ಪ್ರತಿಯೊಂದು ಗೋಡೆಯೂ ನನ್ನನ್ನು ನೋಡಿ ಅಣಕಿಸುವಂತೆ ಭಾಸವಾಯಿತು. ಆ ರಾತ್ರಿ ನಾನು ನಿದ್ದೆ ಮಾಡಲಿಲ್ಲ. ಮರುದಿನವೇ ನಿರ್ಧಾರ ಮಾಡಿದೆ. ವಿನಯ್, ರಶ್ಮಿ, ನನಗೆ ಈ ನಾಟಕದ ಸಂಬಂಧ ಬೇಕಾಗಿಲ್ಲ. ನಾವು ಬೇರೆಯಾಗದೆ ಒಳ್ಳೆದು.
ಅವಳ ಕಣ್ಣಲ್ಲಿ ನೀರಿರಲಿಲ್ಲ. ಬದಲಾಗಿ ಒಂದು ರೀತಿಯ ನಿರಾಳತೆ ಇತ್ತು. ಕೆಲವೇ ತಿಂಗಳುಗಳಲ್ಲಿ ನಮ್ಮ ವಿಚ್ಛೇದನವಾಯಿತು. ಅವಳು ಅವಳ ಪ್ರಪಂಚಕ್ಕೆ ಹೋದ್ಲು, ನಾನು ನನ್ನ ಒಂಟಿತನದ ಕೋಟೆಯಲ್ಲಿ ಬಂಧಿಯಾದೆ. ಆ ದಿನಗಳು ನರಕ ಸದೃಶವಾಗಿದ್ದುವು. ಆಫೀಸ್, ಮನೆ, ಮನೆ, ಆಫೀಸ್. ನನ್ನ ಪ್ರಪಂಚ ಅಷ್ಟಕ್ಕೆ ಸೀಮಿತವಾಗಿತ್ತು. ಸ್ನೇಹಿತರು ಸಮಾಧಾನಿಸಲು ಪ್ರಯತ್ನಿಸಿದರು, ಆದರೆ ನನ್ನ ಮನಸ್ಸಿನ ಗಾಯ ಅಷ್ಟು ಸುಲಭವಾಗಿ ಮಾಸುವಂಥದ್ದಾಗಿರಲಿಲ್ಲ. ಹೀಗೆ ಒಂದು ವರ್ಷ ಕಳೆದಿತ್ತು. ಒಂದು ದಿನ ನನ್ನ ಹಳೆಯ ಸಹೋದ್ಯೋಗಿ ರಮೇಶ್ನಿಂದ ಫೋನ್ ಬಂತು. ರಮೇಶ್: ಹಲೋ ವಿನಯ್, ಹೇಗಿದೆಯಾ? ಒಂದು ಸಣ್ಣ ಸಹಾಯ ಬೇಕಿತ್ತು. ವಿನಯ್: ಹೇಳು ರಮೇಶ್, ಏನಾಗಬೇಕಿತ್ತು? ನನ್ನ ಹೆಂಡತಿಯ ಕಸಿನ್ ಒಬ್ಳು ಕರುಣಾ ಅಂತ, ಅವಳು ಪುಣೆಯಲ್ಲೇ ಇರೋದು. ಅವಳ ಗಂಡನಿಂದ ಸ್ವಲ್ಪ ತೊಂದರೆ. ಅವಳನ್ನು ಮತ್ತೆ ಅವಳ ಮಗಳನ್ನು ನಮ್ಮ ಮನೆಗೆ ಕಳಿಸಬೇಕು. ಆದರೆ ನನಗೆ ಬರಲು ಆಗ್ತಾ ಇಲ್ಲ. ನೀನು ಸ್ವಲ್ಪ ಹೋಗಿ ಅವರನ್ನು ಪಿಕಪ್ ಮಾಡಿ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತೀಯಾ? ನನಗೆ ಮನಸ್ಸಿಲ್ಲದರೂ ಇಲ್ಲ ಅನ್ನಕ್ಕಾಗಲಿಲ್ಲ. ಅವನು ಕೊಟ್ಟ ವಿಳಾಸಕ್ಕೆ ಹೋದೆ. ಅದು ಒಂದು ಸಣ್ಣ ಹಳೆಯ ಅಪಾರ್ಟ್ಮೆಂಟ್. ಬಾಗಿಲು ತಟ್ಟಿದಾಗ ತೆರೆದ ಮುಖವನ್ನು ನೋಡಿ ನನಗೆ ಕ್ಷಣಕಾಲ ಆಘಾತವಾಯಿತು. ಸುಮಾರು 25-26 ವರ್ಷದ ಯುವತಿ. ಅವಳ ಕಣ್ಣುಗಳು ನಿದ್ದೆಯಿಲ್ಲದೆ ಊದುಕೊಂಡಿದ್ದುವು. ಕೆನ್ನೆಯ ಮೇಲೆ ನೀಲಿಗಟ್ಟಿದ ಕಲೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವಳೇ ಕರುಣ. ಅವಳ ಹಿಂದೆ ಅವಳ 4 ವರ್ಷದ ಮಗಳು ಪ್ರಿಯಾ ಅಮ್ಮನ ಸೀರೆಯನ್ನು ಹಿಡಿದು ಅಂಜಿಕೆಯಿಂದ ನಿಂತಿದ್ದಳು. ವಿನಯ್: ನಾನು ವಿನಯ್, ರಮೇಶ್ ಕಳಿಸಿದ್ದು. ಕರುಣ ಸಣ್ಣ ಧ್ವನಿಯಲ್ಲಿ, ಬನ್ನಿ, 5 ನಿಮಿಷ, ರೆಡಿಯಾಗಿ ಬರ್ತೀನಿ. ಅವಳು ಒಳಗೆ ಹೋದಾಗ ಮನೆಯೊಳಗಿನಿಂದ ಒಬ್ಬ ಕುಡಿದ ವ್ಯಕ್ತಿಯ ಕೂಗಾಟ ಕೇಳಿಸ್ತು. ಎಲ್ಲಿಗೆ ಹೊರಟೆ? ನಿನ್ನನ್ನು ಸುಮ್ಮನೆ ಬಿಡ್ತೀನಾ ಎನ್ನುವ ಬೆದರಿಕೆ ನನ್ನ ಕಿವಿಗೆ ಬಿತ್ತು. ನನಗೆ ಪರಿಸ್ಥಿತಿ ಅರ್ಥ ಆಯಿತು. ಕೆಲವೇ ನಿಮಿಷಗಳಲ್ಲಿ ಕರುಣಾ ಒಂದು ಸಣ್ಣ ಬ್ಯಾಗ್ ಹಿಡಿದು ಮಗಳ ಕೈ ಹಿಡಿದು ಹೊರಬಂದಳು. ಅವಳ ಗಂಡ ಬಾಗಿಲಲ್ಲೇ ನಿಂತು ಕೆಟ್ಟದಾಗಿ ಬೈತಾ ಇದ್ದ. ನಾನು ಏನೂ ಮಾತಾಡದೆ ಅವರನ್ನು ನನ್ನ ಕಾರಿನಲ್ಲಿ ಹತ್ತಿಸಿಕೊಂಡು ಅಲ್ಲಿಂದ ಹೊರಟೆ. ಕಾರಿನಲ್ಲಿ ಸಂಪೂರ್ಣ ಮೌನ. ಹಿಂಬಾದಿಯ ಕನ್ನಡಿಯಲ್ಲಿ ನೋಡಿದಾಗ ಕರುಣಾ ಕಿಟಕಿಯಿಂದ ಹೊರಗೆ ನೋಡುತ್ತಾ ಸದ್ದಿಲ್ಲದೆ ಅಳ್ತಾ ಇದ್ದಳು. ಮಗಳು ಪ್ರಿಯಾ ಭಯದಿಂದ ಅಮ್ಮನನ್ನು ಅಪ್ಪಿಕೊಂಡಿದ್ದಳು. ವಿನಯ್: ಬಸ್ ಸ್ಟ್ಯಾಂಡಿಗೆ ಹೋಗಬೇಕಾ? ಕರುಣಾ ಕಣ್ಣೊರೆಸಿಕೊಂಡು, ಹೌದು. ಅವಳ ದನಿ ತುಂಬ ದುರ್ಬಲವಾಗಿತ್ತು. ನನ್ನ ಮನಸ್ಸಿಗೆ ಯಾಕೋ ಸರಿ ಅನಿಸಲಿಲ್ಲ. ಇಂತಹ ಸ್ಥಿತಿಯಲ್ಲಿ ಅವರನ್ನು ಬಸ್ಸಿಗೆ ಹತ್ತಿಸಿ ಕಳಿಸುವಂಡಿ ಸರಿಯಲ್ಲ ಅಂತ ನನ್ನ ಅಂತರಾತ್ಮ ಹೇಳ್ತಾ ಇತ್ತು. ಕ್ಷಮಿಸಿ, ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ತಲೆ ಹಾಕುತ್ತಿದ್ದೇನೆ. ಆದರೆ ನಿಮ್ಮ ಪರಿಸ್ಥಿತಿ ನೋಡಿದರೆ ನೀವು ಈಗಲೇ ಊರಿಗೆ ಹೋಗುವುದು ಸುರಕ್ಷಿತವಲ್ಲ ಅನ್ನಿಸುತ್ತಿದೆ. ನಿಮ್ಮ ಗಂಡ ಅಲ್ಲಿಗೂ ಬಂದು ತೊಂದರೆ ಕೊಡಬಹುದು. ಕರುಣಾ ನನ್ನ ಮಾತಿಗೆ ಏನೂ ಉತ್ತರಿಸಲಿಲ್ಲ. ಅವಳ ಕಣ್ಣೀರು ಮತ್ತಷ್ಟು ಜೋರಾಯಿತು. ಕರುಣಾ ಅಳುತ್ತಾ, ನನಗೆ ಬೇರೆ ದಾರಿಯಿಲ್ಲ, ಎಲ್ಲಿಗೆ ಹೋಗಲಿ, ಯಾರಿದ್ದಾರೆ ನನಗೆ ಎಂದಳು. ಆ ಕ್ಷಣದಲ್ಲಿ ಅವಳ ಅಸಹಾಯಕತೆಯಲ್ಲಿ ನಾನು ನನ್ನ ಒಂಟಿತನವನ್ನು ಕಂಡೆ. ನನ್ನ ಜೀವನದಲ್ಲಿ ಆದ ಮೋಸ ಒಂದು ರೀತಿಯ ನೋವು ಆದರೆ ಇವಳ ಜೀವನದ ಹಿಂಸೆ ಮತ್ತೊಂದು ರೀತಿಯ ನರಕವಾಗಿತ್ತು. ಏನನ್ನೋ ಯೋಚಿಸಿ ನಾನು ಕಾರನ್ನು ನನ್ನ ಫ್ಲಾಟ್ನತ್ತ ತಿರುಗಿಸಿದೆ. ಕರುಣ ಗಾಬರಿಯಿಂದ, ಇದು ಬಸ್ ಸ್ಟ್ಯಾಂಡ್ ದಾರಿ ಅಲ್ಲವಲ್ಲ? ವಿನಯ್: ಭಯಪಡಬೇಡಿ, ನನ್ನ ಮನೆಯಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ. ನೀವು ಮತ್ತು ನಿಮ್ಮ ಮಗಳು ಇಂದು ರಾತ್ರಿ ಇಲ್ಲಿರಿ. ಬೆಳಿಗ್ಗೆ ಏನು ಮಾಡುವುದು ಎಂದು ಯೋಚಿಸೋಣ. ಒಬ್ಬಂಟಿ ಹೆಣ್ಣು ಮಕ್ಕಳನ್ನು ಈ ಸಮಯದಲ್ಲಿ ಕಳುಹಿಸಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ.
ಅವಳು ಮೊದಲು ಹಿಂಜರಿದಳು, ಆದರೆ ಅವಳಿಗೆ ಬೇರೆ ಆಯ್ಕೆ ಇರಲಿಲ್ಲ. ನನ್ನ ಫ್ಲ್ಯಾಟ್ಗೆ ಬಂದ ಮೇಲೆ ಅವಳು ಮತ್ತು ಅವಳ ಮಗಳು ಒಂದು ಮೂಲೆಯಲ್ಲಿ ಸಂಕೋಚದಿಂದ ನಿಂತುಕೊಂಡರು. ವಿನಯ್, ಇದು ಗೆಸ್ಟ್ ರೂಮ್, ನೀವು ಇಲ್ಲಿ ಆರಾಮವಾಗಿರಿ, ಏನಾದರೂ ಬೇಕಿದ್ದರೆ ಕೇಳಿ. ಅಂದು ರಾತ್ರಿ ನಾನು ಅವರಿಗಾಗಿ ಊಟ ತಂದೆ. ಮಗಳು ಪ್ರಿಯಾ ಹಸಿವಿನಿಂದ ಬೇಗ ಊಟ ಮಾಡಿ ಮಲಗಿದಳು. ಕರುಣಾ ಮಾತ್ರ ಏನನ್ನೂ ತಿನ್ನದೆ ಸುಮ್ಮನೆ ಕುಳಿತಿದ್ದಳು. ಅವಳ ಕಣ್ಣಿಗಳಲ್ಲಿ ಭಯ, ಕೃತಜ್ಞತೆ, ಸಂಕೋಚ ಎಲ್ಲವೂ ಒಟ್ಟಿಗೆ ಕಾಣುತ್ತಿತ್ತು. ವಿನಯ್, ಊಟ ಮಾಡಿ, ಖಾಲಿ ಹೊಟ್ಟೆಯಲ್ಲಿ ಮಲಗಬೇಡಿ. ನನ್ನ ಒತ್ತಾಯಕ್ಕೆ ಅವಳು ಎರಡು ತುತ್ತು ತಿಂದಳು. ಅಂದು ರಾತ್ರಿ ನನ್ನ ಜೀವನದ ಒಂದು ಮಹತ್ವದ ತಿರುವು ಎಂದು ನನಗೆ ಆಗ ತಿಳಿದಿರಲಿಲ್ಲ. ಮರುದಿನದಿಂದ ನಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಯಿತು. ಕರುಣಾ ತನ್ನ ಕಥೆಯನ್ನು ಹೇಳಿದಳು. ಪ್ರೀತಿಸಿ ಮದುವೆಯಾಗಿದ್ದ ಗಂಡ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಕುಡಿತಕ್ಕೆ ದಾಸನಾಗಿ ರಾಕ್ಷಸನಂತೆ ವರ್ತಿಸಲು ಶುರುಮಾಡಿದ್ದ. ಪ್ರತಿದಿನ ಹೊಡೆಯುವುದು, ಬೈಯುವುದು, ಅವಳ ಜೀವನ ನರಕವಾಗಿತ್ತು. ನಾನು ರಮೇಶ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ಅವಳು ಸದ್ಯಕ್ಕೆ ನನ್ನ ಮನೆಯಲ್ಲೇ ಇರಲಿ, ಅವಳಿಗೊಂದು ದಾರಿಯಾಗುವವರೆಗೂ ನಾನೇ ನೋಡಿಕೊಳ್ಳುತ್ತೇನೆ ಎಂದೆ. ದಿನಗಳು ಕಳೆದಂತೆ ಕರುಣಾ ನಿಧಾನವಾಗಿ ಸಹಜ ಸ್ಥಿತಿಗೆ ಬರುತ್ತಿದ್ದಳು. ಅವಳ ಮುಖದಲ್ಲಿದ್ದ ಭಯ ಮಾಯವಾಗಿ ಒಂದು ರೀತಿಯ ಶಾಂತಿ ಕಾಣುತ್ತಿತ್ತು. ಅವಳು ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುತ್ತಿದ್ದಳು. ರುಚಿಕರವಾದ ಅಡುಗೆ ಮಾಡುತ್ತಿದ್ದಳು. ಬೆಳಿಗ್ಗೆ ನಾನು ಏಳುವಷ್ಟರಲ್ಲಿ ಕಾಫಿ ಸಿದ್ಧವಾಗಿರುತ್ತಿತ್ತು. ಸಂಜೆ ನಾನು ಆಫೀಸಿನಿಂದ ಬರುವಾಗ ಬಿಸಿಬಿಸಿಯಾದ ತಿಂಡಿ ಕಾಯುತ್ತಿತ್ತು. ನನ್ನ ಒಂಟಿ ನೀರಸವಾಗಿದ್ದ ಮನೆಗೆ ಅವಳಿಂದ ಒಂದು ಕಳೆ ಬಂದಿತ್ತು. ಪುಟ್ಟ ಪ್ರಿಯ ನನ್ನನ್ನು ತುಂಬಾ ಹಚ್ಚಿಕೊಂಡಿದ್ದಳು. ನಾನು ಆಫೀಸಿನಿಂದ ಬಂದ ತಕ್ಷಣ ಓಡಿ ಬಂದು ನನ್ನನ್ನು ಅಪ್ಪಿಕೊಳ್ಳುತ್ತಿದ್ದಳು. ಅವಳ ಮುಗ್ಧ ನಗು ನನ್ನೆಲ್ಲ ನೋವನ್ನು ಮರೆಸುತ್ತಿತ್ತು. ನಾನು ಅವಳನ್ನು ಹತ್ತಿರದ ಪ್ಲೇ ಸ್ಕೂಲಿಗೆ ಸೇರಿಸಿದೆ. ನಾನು ಕರುಣಾಳನ್ನು ಗಮನಿಸಲು ಶುರುಮಾಡಿದ್ದೆ. ಅವಳು ಸ್ನಾನ ಮಾಡಿ ಹಸಿ ಕೂದಲನ್ನು ಟವಲ್ನಿಂದ ಒರೆಸಿಕೊಳ್ಳುತ್ತಾ ಬಾಲ್ಕನಿಯಲ್ಲಿ ನಿಂತಾಗ ಅವಳ ಸೌಂದರ್ಯ ನನ್ನನ್ನು ಸೆಳೆಯುತ್ತಿತ್ತು. ಸೀರೆ ಉಟ್ಟು ಹಣೆಗೆ ಒಂದು ಸಣ್ಣ ಬಿಂದಿಯಿಟ್ಟು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಅವಳು ಗೃಹಲಕ್ಷ್ಮಿಯಂತೆ ಕಾಣುತ್ತಿದ್ದಳು. ಅವಳ ಮೌನದಲ್ಲಿ ಒಂದು ಆಳವಾದ ಅರ್ಥವಿತ್ತು. ಅವಳ ನೋವಿನಲ್ಲೂ ಒಂದು ಘನತೆ ಇತ್ತು. ನಮ್ಮ ನಡುವೆ ಮಾತುಗಳು ಕಡಿಮೆ ಇದ್ದರೂ ಒಂದು ಅರ್ಥವಾಗದ ಬಾಂಧವ್ಯ ಬೆಳೆಯುತ್ತಿತ್ತು. ಕರುಣಾ, ನಾನು ನಿಮಗೆ ತುಂಬಾ ಭಾರವಾದೆ. ಏನಾದರೂ ಒಂದು ಕೆಲಸ ಹುಡುಕಿಕೊಂಡು ಬೇರೆ ಮನೆಗೆ ಹೋಗಬೇಕು. ವಿನಯ್, ಅದರ ಬಗ್ಗೆ ಆಮೇಲೆ ಯೋಚಿಸೋಣ. ಮೊದಲು ನೀವು ಮತ್ತು ಪ್ರಿಯಾ ಇಲ್ಲಿ ಸುರಕ್ಷಿತವಾಗಿರಿ, ಅದು ಮುಖ್ಯ. ನನ್ನ ಮಾತುಗಳು ಅವಳಿಗೆ ಧೈರ್ಯ ತುಂಬುತ್ತಿದ್ದವು. ನನ್ನ ಕಾಳಜಿಯಲ್ಲಿ ಅವಳು ತನ್ನ ಮೇಲಿನ ನಂಬಿಕೆಯನ್ನು ಮರಳಿ ಪಡೆಯುತ್ತಿದ್ದಳು. ಇಂದು ನನ್ನ ಹುಟ್ಟಿದ ದಿನ. ನನಗೆ ನೆನಪೇ ಇರಲಿಲ್ಲ. ಬೆಳಿಗ್ಗೆಯಿಂದ ಆಫೀಸ್ನಲ್ಲಿ ಕೆಲಸದ ಒತ್ತಡ. ರಾತ್ರಿ ಸುಸ್ತಾಗಿ ಮನೆಗೆ ಬಂದಾಗ ಮನೆಯ ದೃಶ್ಯ ನೋಡಿ ಆಶ್ಚರ್ಯವಾಯಿತು. ಇಡೀ ಮನೆಗೆ ಸಣ್ಣ ಸಣ್ಣ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಟೇಬಲ್ ಮೇಲೆ ಒಂದು ಸಣ್ಣ ಕೇಕ್, ನನ್ನ ಮೆಚ್ಚಿನ ಅಡುಗೆಗಳೆಲ್ಲ ಸಿದ್ಧವಾಗಿದ್ದವು. ಕರುಣಾ ಒಂದು ಸುಂದರವಾದ ನೀಲಿ ಬಣ್ಣದ ಸೀರೆ ಉಟ್ಟಿದ್ದಳು. ಪ್ರಿಯಾ ಹೊಸ ಫ್ರಾಕ್ ಹಾಕಿಕೊಂಡು ಖುಷಿಯಿಂದ ಚಪ್ಪಾಳೆ ತಟ್ಟುತ್ತಿದ್ದಳು. Priya, happy birthday Vinay uncle. ನನ್ನ ಕಣ್ಣಿಗಳು ತೇವವಾದವು. ಎಷ್ಟು ದಿನಗಳಾಗಿತ್ತು ಹೀಗೆ ಯಾರಾದರೂ ನನಗಾಗಿ ವಿಶೇಷವಾಗಿ ಏನಾದರೂ ಮಾಡಿ.
ಕರುಣಾ ಒಂದು ಸಣ್ಣ ಪೊಟ್ಟಣಿಯನ್ನು ನನ್ನ ಕೈಗಿತ್ತಳು. ಕರುಣಾ, ಹುಟ್ಟುಹಬ್ಬದ ಶುಭಾಶಯಗಳು. ಇದು ಒಂದು ಸಣ್ಣ ಉಡುಗೊರೆ. ನಾನು ತೆರೆದು ನೋಡಿದೆ. ಅದೊಂದು ಸುಂದರವಾದ ಶರ್ಟ್. ಅವಳು ತನಗಾಗಿ ನಾನು ಕೊಟ್ಟ ಹಣದಲ್ಲಿ ಸ್ವಲ್ಪ ಸ್ವಲ್ಪವೇ ಉಳಿಸಿ ಇದನ್ನು ನನಗಾಗಿ ತಂದಿದ್ದಳು. ನಾನು ಕೇಕ್ ಕಟ್ಟಿಸಿದೆ. ಮೊದಲ ತುಟ್ಟನ್ನು ಪ್ರಿಯಾಗೆ ತಿನ್ನಿಸಿದೆ. ಅವಳು ನಗುತ್ತಾ ನನ್ನ ಕೆನ್ನೆಗೆ ಮುತ್ತಿಟ್ಟಳು. ನಂತರ ಕರುಣಾ ನನ್ನ ಕಡೆಗೆ ನೋಡಿದಳು. ಅವಳ ಕಣ್ಣಿಗಳಲ್ಲಿ ಕೃತಜ್ಞತೆ, ಗೌರವ ಮತ್ತು ಇನ್ನೇನೋ ಒಂದು ವಿವರಿಸಲಾಗದ ಭಾವನೆ ಇತ್ತು. ಆ ಭಾವನೆ ನನ್ನ ಹೃದಯವನ್ನು ತಟ್ಟಿತ್ತು. ಅಂದು ರಾತ್ರಿ ಆ ಕೇಕಿನ ಸಿಹಿ ಮತ್ತು ಅವಳ ಕಣ್ಣಿನ ಹೊಳಪಿನಲ್ಲಿ ನನಗೆ ಒಂದು ಸತ್ಯದ ಅರಿವಾಯಿತು. ಜೀವನದಲ್ಲಿ ಕೆಲವು ಅಂತ್ಯಗಳು ವಾಸ್ತವಿಕವಾಗಿ ಹೊಸ, ಸುಂದರ ಆರಂಭಗಳಿಗೆ ನಾಂದಿಯಾಗಿರುತ್ತವೆ. ರಶ್ಮಿ ನನ್ನ ಜೀವನದಿಂದ ಹೋದದ್ದು ಒಂದು ಅಂತ್ಯವಾಗಿರಬಹುದು. ಆದರೆ ಕರುಣಾ ಮತ್ತು ಪ್ರಿಯಾ ನನ್ನ ಜೀವನಕ್ಕೆ ಬಂದದ್ದು ಒಂದು ಹೊಸ ಅಧ್ಯಾಯದ ಮುನ್ನುಡಿಯಾಗಿತ್ತು. ನಮ್ಮ ಮುಂದಿನ ಪಯಣ ಹೇಗಿರುತ್ತದೋ ಗೊತ್ತಿಲ್ಲ. ಆದರೆ ಆ ಪಯಣದಲ್ಲಿ ನಾವು ಇಬ್ಬರೂ ಒಂಟಿಯಲ್ಲ ಎಂಬ ನಂಬಿಕೆ ನನಗಿತ್ತು. ಕೆಲವೊಮ್ಮೆ ನಾವು ಕಳೆದುಕೊಂಡಿದ್ದಕ್ಕಿಂತ ಉತ್ತಮವಾದದ್ದನ್ನು ಪಡೆಯಲು ವಿಧಿ ಹೀಗೆ ಆಟವಾಡುತ್ತದೆ ಏನೋ.